ಸುಮ್ಮನೆ ಅಲ್ಲ ರೀ, ಮುಖಕ್ಕೆ ಬಣ್ಣ ಹಾಕೊಂಡು ಆಕ್ಟಿಂಗ್ ಮಾಡೋದು ಸುಮ್ಮನೆ ಅಲ್ಲ. ಆ ಕಲೆನ ಆರಿಸ್ಕೊಂಡು ದಿನಪೂರ್ತಿ ಅಲ್ಲೋಗಿ ಮನೆ ಮಕ್ಕಳು ಮರಿ ಎಲ್ಲವನ್ನ ಬಿಟ್ಟು ಹೋಗಿ ಅಲ್ಲಿ ಕೆಲಸ ಮಾಡಿ, ಕೆಲವರಿಗೆ ಊಟ ಬರೀ ಊಟ ಕೊಡ್ತಾರೆ, ಇನ್ನು ಕೆಲವರಿಗೆಲ್ಲ ಒಂದು 5,000 ಎಷ್ಟೋ ಕೊಡ್ತಾರೆ. ದಿನ ದಿನ ಅಲ್ಲಿ ಹೋಗಿ ಅಷ್ಟು ದಿನವಿಡೀ ಕೆಲಸ ಮಾಡಿ ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಮನೆ ಮಕ್ಕಳು ನಡೆಸ್ಕೊಂಡು, ಅಲ್ಲಿ ಬಂದಿರೋ ದುಡ್ಡಲ್ಲಿ ಸ್ವಲ್ಪ ಉಳಿಸ್ಕೊಂಡು ಎಲ್ಲೋ ನಾವು ಸೈಟ್ ತಗೊಂಡ್ರೆ ಫ್ಯೂಚರಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸೈಟ್ ತಗೊಳಕ್ಕೋದ್ರೆ ಇವ್ರು ಹಿಂಗ ಮಾಡೋದು. ಇವರು ಒಂದಲ್ಲ ಎರಡಲ್ಲ 139 ಜನ ಕಲಾವಿದರಿಗೆ ವಂಚಿಸಿಯಾರೆ ಅಂದ್ರೆ ಇನ್ನೂ ಯಾಕೆ ಬಿಡ್ತೀರಾ? ಇವರ ವಿರುದ್ಧ ಅರ್ಧ ಡಜನ್ ಕೇಸ್ ಆಗಿದೆ, FIR ಆಗಿದೆ. ಯಾಕೆ ಇವ್ ಕ್ರಿಮಿನಲ್ಸ್ನ ಬಂಧಿಸಿಲ್ಲ? ಯಾಕೆ ಅರೆಸ್ಟ್ ಮಾಡಿಲ್ಲ? ಬೇರೆಯವ್ರಿಗೆಲ್ಲ ಅರೆಸ್ಟ್ ಮಾಡ್ತೀರಾ ಓಡೋಗಿ ಪೊಲೀಸರು? ಚೂರೇನಾರು FIR ಆಗಿದ ತಕ್ಷಣ ಓಡೋಗಿ ಅವ್ರ ಮನೆ ಬಾಗ್ಲಿಗೆ ನಿಂತು ಅವ್ರು ಬರೋ ತನಕ ಕಾದ್ ಅವ್ರನ್ನ ಕರ್ಕೊಂಬಂದು ಜೈಲಿಗೆ ಕಟ್ತೀರಾ? ಯಾಕೆ ಇವ್ರಿಬ್ರಿಗಾಗಲ್ವಾ? ಇವರಿಬ್ರು ನಿಮ್ಗೆ ದುಡ್ಡು ಕೊಡ್ತಾರಾ? ಕೋಟಿ ಕೋಟಿ ಇಳಿಸ್ತಾರ? ಇವರು ಮಾಡಿರೋದೇ ಕೋಟಿ ಕೋಟಿ ವಂಚನೆ. ಸೊ ಇವ್ರ ವಿರುದ್ಧ FIR ಕೂಡ ಆಗಿದೆ.